ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Babbajji info YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮುಖ್ಯ ವಿಷಯ ಏನಂತಂತಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಸಾಕಷ್ಟು ಏನು ವಿದ್ಯಾರ್ಥಿ ಆಕಾಂಕ್ಷಿಗಳು, ಆಕಾಂಕ್ಷಿ ಮಿತ್ರರು ಜಾತಕ ಪಕ್ಷಿಯಿಂದ ಕಾಯ್ತಾಯಿದ್ರಿ. K-SET ಪರೀಕ್ಷೆಯನ್ನು ಈಗಾಗಲೇ ಅಧಿಸೂಚನೆ ಹೊರಡಿಸಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಆಗಿದೆ. ನಿನ್ನೆ ಹನ್ನೊಂದು ಗಂಟೆಯಿಂದ ಅರ್ಜಿ ಲಿಂಕನ್ನು ಓಪನ್ ಮಾಡಲಾಗಿದೆ. ಯಾರೆಲ್ಲ ಅರ್ಜಿ ಹಾಕಲಿಕ್ಕೆ ಆಸಕ್ತರಿದ್ದೀರೋ ತಾವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇವತ್ತಿಂದ ಲಿಂಕು ಸಂಪೂರ್ಣವಾಗಿ ಓಪನ್ ಆಗಿರ್ತಕ್ಕಂಥದ್ದನ್ನು ತಾವು ಗಮನಿಸಬಹುದು ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿಯಲ್ಲಿ ನಾವು ಅಪ್ಲಿಕೇಶನ್ ಹಾಕರ್ ಹಾಕ್ತದ್ದು ಹಾಕುವಂಥದ್ದು ಅಂತಕ್ಕಂಥದ್ದನ್ನು ನೋಡೋಣ. ಈಗ ನಾವು ನೇರವಾಗಿ ಸ್ನೇಹಿತರೆ ಗೂಗಲ್ ಪೇಜನ್ನು ಓಪನ್ ಮಾಡೋಣ. ಇಲ್ಲಿ K E A K SET ಅಂತ ಹೊಡೀರಿ. ಮೊದಲನೇ ಬರ್ತಕ್ಕಂಥ ವಿಂಡೋ ಇದೆಯಲ್ಲ, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K-SET, ಇದನ್ನು ನಾವೀಗ ಅಲ್ಲಿ ಕ್ಲಿಕ್ ಮಾಡೋಣ. ಇವಾಗ K E A website open ಆಗ್ತಾಯಿದೆ. ಇಲ್ಲಿ ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ, K-SET ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಒಂದು ಒಂಬತ್ತು ಇಪ್ಪತ್ತೈದರಿಂದ ಓಪನ್ ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಜೊತೆಗೆ ಎರಡನೇ ಲಿಸ್ಟಲ್ಲಿರ್ತಕ್ಕಂಥದ್ದು K-SET ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮ ಇಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಮೂರನೇದಲ್ಲಿ K-SET ಎರಡು ಸಾವಿರದ ಇಪ್ಪತ್ತರ ಆನ್ಲೈನ್ ಅರ್ಜಿ ಸಲ್ಲಿಸುವಿಕೆಯನ್ನು ಹನ್ನೊಂದು ಒಂಬತ್ತರಿಂದ ಏನು ಹೇಳಿರ್ತಕ್ಕಂಥದ್ದು, ನಿನ್ನೆಯಿಂದ ಸಕ್ರಿಯಗೊಳಿಸಿದ್ದಿರ್ತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಅಧಿಸೂಚನೆ ಆಗಿರ್ತಕ್ಕಂಥದ್ದು ಇಪ್ಪತ್ತೆರಡನೇ ತಾರೀಕು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ನಾವೀಗ K-SET online application ಬಗ್ಗೆ ಈಗ ತಿಳ್ಕೊಳ್ಳೋಣ. ಇದನ್ನು ಕ್ಲಿಕ್ ಮಾಡಿದಾಗ ನಮಗೆ ನಮಗೆ ಅಪ್ಲಿಕೇಶನ್ ಫಾರಮ್ ಓಪನ್ ಆಗುತ್ತೆ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಪೇಜ್ ಇವಾಗ ಓಪನ್ ಆಗ್ತಾಯಿದೆ. ನಾವಿಲ್ಲಿ ಹಂತ ಒಂದು, ಹಂತ ಎರಡು, ಹಂತ ಮೂರು, ಹಂತ ನಾಲ್ಕು, ಹಂತ ಐದು, ಈ ಐದು ಹಂತಗಳನ್ನು ಪಾಲಿಸಿದರೆ ನಾವು ಅರ್ಜಿಯನ್ನು ಹಾಕ್ಬೋದು. ಹಾಗಾಗಿ ನಾನು ನಿಮಗೆ ಹೇಳುವಂಥದ್ದು ಏನಪ್ಪ ಅಂದರೆ, ಬಹಳ ಸಾವಕಾಶದಿಂದ ಅರ್ಜಿಯನ್ನು ಯಾವುದೇ ತಪ್ಪಿಲ್ದಂಗೆ ತಾವು ಅರ್ಜಿಯನ್ನು ಹಾಕಿ ವಿನಂತಿ ಮಾಡ್ಕೊಳ್ತೇನೆ. ಒಂದನೇದಲ್ಲಿ ನೋಡ್ತಾ ಇದ್ದೀವಿ, ಫಸ್ಟ್ ಹಂತದಲ್ಲಿ ಏನಿದೆಪ್ಪ ಅಂದರೆ, submit application for the Karnataka state eligibility test, Karnataka ರಾಜ್ಯ ಅರ್ಹತಾ ಪರೀಕ್ಷೆಗೆ ಅರ್ಜಿ ಸಲ್ಲಿಸ್ತಕ್ಕಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಎರಡನೇದಲ್ಲಿ ನಿಮ್ಮ ಭಾವಚಿತ್ರನ ಅಪ್ಲೋಡ್ ಮಾಡ್ತಕ್ಕಂಥದ್ದು, ಮೂರನೇದು ಫೀ ಪೇಮೆಂಟ್ ಮಾಡೋದು, next check the payment status ನೋಡ್ತಕ್ಕಂಥದ್ದು, ಮತ್ತು ಪ್ರಿಂಟ್ ಅಪ್ಲಿಕೇಶನ್. ಬಹಳ ಸುಲಭವಾಗಿದೆ. ಇದನ್ನು ಹಂತ ಹಂತವಾಗಿ ನಾವೀಗ ನೋಡೋಣ.
ನೋಡಿ, ಫಸ್ಟ್ ಇಲ್ಲಿ ಅಲ್ಲಿ ಆಧಾರ್ ಅಲ್ಲಿ ವ್ಯಾಲಿಡೇಷನ್ ಅಂತ ಕೇಳ್ತಾನೆ. Applicants full name as per Aadhaar ಕಾರ್ಡಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿಯೇ ಫಿಲ್ ಮಾಡಿ. ಜೊತೆಗೆ ನಿಮ್ಮ date of birth as in Aadhaar ಕಾರ್ಡಲ್ಲಿ ಏನಿದೆ ಅದನ್ನೇ ಫಿಲ್ ಮಾಡಬೇಕು. ಜೊತೆಗೆ ಆಧಾರ್ ಕಾರ್ಡನ್ನು ಕೊನೆಯ ನಾಲ್ಕು ಅಂಕೆ ಸಂಖ್ಯೆಯನ್ನು ಬರೀಬೇಕು. ಇದನ್ನು ನಾವು ಸಬ್ಮಿಟ್ ಮಾಡಿದ ಮೇಲೆ ನಾವು ನೇರವಾಗಿ ನಾವು ನೆಕ್ಸ್ಟ್ ಸೇಮ್ ಹಂತ ಹಂತವಾಗಿ ಎಲ್ಲವೂ ಕೂಡ ಪೇಜ್ ಓಪನ್ ಆಗುತ್ತೆ. ಹೀಗೆ ನಾವು ಇದನ್ನು ಅರ್ಜಿಯನ್ನು ಅಲ್ಲಿ ಅಪ್ಲಿಕೇಶನ್ ಫಾರಮ್ ಎಲ್ಲ ಕೇಳ್ತಾರೆ. ಏನಂತ ನಿಮ್ಮ ಸ್ನಾತಕೋತ್ತರ ಪರೀಕ್ಷೆ ಡೀಟೇಲ್ಸ್ಗಳು, ನಿಮ್ಮ ವಿಷಯವನ್ನು ಅಲ್ಲೆಲ್ಲ ಕೇಳ್ತಾರೆ. ಜೊತೆಗೆ ಅಪ್ಲೋಡ್ ಮಾಡ್ತಕ್ಕಂಥ ಭಾವಚಿತ್ರ, ಶುಲ್ಕ ಇವೆಲ್ಲ ಪಾವತಿ ಮಾಡಿ ಆದಷ್ಟು ಬೇಗನೆ ನಿಮ್ಮ K-SET ಅರ್ಜಿಯನ್ನು, ಅಪ್ಲಿಕೇಶನ್ನ ಬೇಗ ತಾವು ಹಾಕಿ K-SET ಪರೀಕ್ಷೆಗೆ ಸಿದ್ಧತೆಯನ್ನು ಆರಂಭಿಸಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಬಹಳ ಸಮಯ ಅವಕಾಶ ಕೊಡ್ತಾ ಇಲ್ಲ. ಇಲ್ಲಿ ಅಪ್ಲಿಕೇಶನ್ ಆದಷ್ಟು ಬೇಗನೆ ನೀವು ಹಾಕಿದ ಮೇಲೆ ನೀವೇನು ಮಾಡಬೇಕಪ್ಪ ಅಂತಂದರೆ, ನೋಡಿ ಯಾವ ರೀತಿಯಲ್ಲಿ ಸಿದ್ಧತೆ ಆರಂಭಿಸಬೇಕು ಅಂತಕ್ಕಂಥದ್ದು ಹಲವಾರು ವೀಡಿಯೋಗಳನ್ನು ನನ್ನ ವೀಡಿಯೋಸ್ ನೋಡ್ಬೋದು ನೀವು. K-SET ಅಥವಾ ನೆಟ್ಟನ್ನ ಒಂದು ನಾನು ಪೇಜನ್ನು ಮಾಡಿದ್ದೀನಿ. ಹಾಗಾಗಿ ನನ್ನೆಲ್ಲ ಇತರೆ ವಿಡಿಯೋಗಳನ್ನು ತಾವು ನೋಡಿ ಒಂದು ಐಡಿಯಾಗಳನ್ನು ಯಾವ ರೀತಿಲಿ K-SETನ್ನು ಪರೀಕ್ಷೆ ಮಾಡಲಿಕ್ಕೆ, ಫಸ್ಟ್ ಪೇಪರ್ನ ಪಾಸ್ ಆಗಲಿಕ್ಕೆ ಏನೆಲ್ಲ, ಫಸ್ಟ್ ಪೇಪರ್ ಪರೀಕ್ಷೆಯನ್ನು ಪಾಸಾಗಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥ ನನ್ನದೇ ಆದಂಥ ತಂತ್ರಗಳನ್ನು ನಾನು ಅಲ್ಲಿ ಹೇಳ್ಕೊಂಡಿದ್ದೀನಿ. ಅದನ್ನು ಫಾಲೋ ಮಾಡಿದರೆ ಖಂಡಿತ ನೀವೆಲ್ಲರೂ K-SET ಪರೀಕ್ಷೆಯನ್ನು ಪಾಸ್ ಆಗ್ಬೋದು. ಅದೇ ರೀತಿ ನೆಟ್ಸ್ ಕೂಡ ಸಂಬಂಧಪಟ್ಟಂತೆ ಹೇಳಿದ್ದೀನಿ. ಜೊತೆಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನನ್ನದು ಮೇಜರ್ ವಿಷಯ ಕನ್ನಡದಾಗಿರೋದ್ರಿಂದ ಕನ್ನಡನ ನಾನೆಲ್ಲ ವಿಡಿಯೋಗಳನ್ನು ನೀವು ಗಮನಿಸಿ K-SET ನೆಟ್ಟು ಪರೀಕ್ಷೆ ಪಾಸಾಗೋದ್ರ ಬಗ್ಗೆ ಅಲ್ಲಿ ಹೇಳ್ತೀನಿ. ಹಾಗಾಗಿ ತಾವು ಎಲ್ಲರೂ ಆ ವಿಡಿಯೋಗಳನ್ನು ನೋಡಿ ಸಕ್ಸಸ್ ಆಗಿ. ಜೊತೆಗೆ ಮುಂದಿನ ವಿಡಿಯೋಗಳಲ್ಲಿ ಈ K-SET ಪರೀಕ್ಷೆ ಏನು ಕಾಲ್ಫಾರ್ಮ್ ಆಗಿದೆಯಲ್ಲ, ಈ K-SET ಪರೀಕ್ಷೆ ಬರೋವರೆಗೂ ಖಂಡಿತ ನಾನು ಪೇಪರ್ ಒನ್ನು ಜೊತೆಗೆ ಕನ್ನಡ ಪರೀಕ್ಷೆಯನ್ನು ಕನ್ನಡ ವಿಷಯದಲ್ಲಿ ಯಾವ ರೀತಿಯಲ್ಲಿ ತೇರ್ಗಡೆ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ನನಗೆ ಕ್ಲಾಸ್ಗಳನ್ನು ಶುರು ಮಾಡ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ಅವಾಗವಾಗ ಅಪ್ಡೇಟ್ ಆಗ್ತಾಯಿರ್ರಿ, ನನ್ನ ವೀಡಿಯೋಸನ್ನು ನೋಡ್ತಾಯಿರ್ರಿ. ಈಗ ನಾವು ಸ್ವಲ್ಪ ಪಠ್ಯಕ್ರಮದ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ನೋಡೋಣ ಏನೇನಿದೆ ಪಠ್ಯಕ್ರಮದಲ್ಲಿ ನೋಡಿ ಸ್ನೇಹಿತರೆ. ಅದೇ ಈಗ ಪಠ್ಯಕ್ರಮದ ಬಗ್ಗೆ ನೋಡೋಣ. ಇಲ್ಲಿ ಎಲ್ಲ ವಿಷಯದ ಪಠ್ಯಕ್ರಮ ಕೂಡ ಇಲ್ಲಿ ಲಭ್ಯ ಇರುತ್ತೆ. ಈ ಉದಾಹರಣೆ ನಮ್ಮ ನಮ್ಮ ಯಾವ ವಿಷಯಗಳಿದಾವಲ್ಲ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಠ್ಯಕ್ರಮಗಳಿದ್ದಾವೆ. ಅವನ್ನ ನಾವು ಡೌನ್ಲೋಡ್ ಮಾಡಿಕೊಂಡು ನಾವು ಸಿದ್ಧತೆಯನ್ನು ಆರಂಭಿಸ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಅದೇ ರೀತಿಯಲ್ಲಿ ಇಲ್ಲಿ ನಾವು ಸಾಮಾನ್ಯ ವಿಷಯ ಪಠ್ಯಕ್ರಮ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡೋಣ. ಪಿ ಡಿ ಎಫ್ ಡೌನ್ಲೋಡ್ ಆಗ್ತಾಯಿದೆ. ಈ ಸಾಮಾನ್ಯ ವಿಷಯದ ಪಠ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ಹೇಗೆ ಇದೆ, ಏನೇನೆಲ್ಲ ಓದಬೇಕು ಅಂತಕ್ಕಂಥದ್ರ ಬಗ್ಗೆ ಎಲ್ಲ ಹತ್ತು ಚಾಪ್ಟರ್ಗಳು ಇದ್ದಾವೆ ಸ್ನೇಹಿತರೆ. ಇದು ಸಂಬಂಧಪಟ್ಟಂತೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ, ಡೀಟೇಲ್ಡ್ ವಿಡಿಯೋ ಇದೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ನೀವು ಎಕ್ಸ್ಪ್ಲನೇಷನನ್ನು ಅಲ್ಲಿ ತಿಳ್ಕೊಬೋದಾಗಿದೆ ಸ್ನೇಹಿತರೆ. ಎಲ್ಲ ಹತ್ತು ಚಾಪ್ಟರ್ ಬಗ್ಗೆಯೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ ಚೆನ್ನಾಗಿ, ಯಾವ ರೀತಿಲಿ ಏನೇನನ್ನು ಓದಬೇಕಂತದ್ರ ಬಗ್ಗೆ ನಾನಲ್ಲಿ ನನ್ನ ಸ್ಟ್ರಾಟಜಿಗಳನ್ನು ಹೇಳಿದ್ದೇನೆ. ನೀವು ಅದನ್ನು ಪಠ್ಯಕ್ರಮ ಬಗ್ಗೆ ಅಲ್ಲಿ ವಿವರವಾಗಿ ನೋಡಿ. ನಾವೀಗ ಸ್ವಲ್ಪ ಮುಂದಿನ ವಿಚಾರವನ್ನು ತಿಳ್ಕೊಳ್ಳೋಣ. ಅದೇ ರೀತಿ ಇಲ್ಲಿ ಕನ್ನಡದ ಕೂಡ ಪಠ್ಯಕ್ರಮ ಇಲ್ಲಿ ಇರತಕ್ಕಂಥದ್ದು ನೋಡೋಣ. ನೋಡಿ ಏನೇನೆಲ್ಲ ಇದೆ ಕನ್ನಡದಲ್ಲಿ ಅಂತಕ್ಕಂಥದ್ರ ಬಗ್ಗೆ ಎಲ್ಲ ವಿಷಯಗಳನ್ನು ನಾವು ಇಲ್ಲಿ ಗಮನಿಸ್ಬೋದಾಗಿದೆ. ನಾನು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟ್ ಆದಂಥ ತರಗತಿಗಳನ್ನು ಮಾಡ್ತೀನಲ್ಲ, ಅಲ್ಲಿ ಇನ್ನೂ ಜಾಸ್ತಿಯಾಗಿ ವಿವರಣೆಯನ್ನು ಕೊಡ್ತೀನಿ ಸ್ನೇಹಿತರೆ. ಈಗ ಮುಂದೆ ವಿಚಾರಗಳನ್ನು ಮುಂದಿನ ವಿಚಾರಗಳನ್ನು ಈಗ ತಿಳ್ಕೊಳ್ಳೋಣ. ನೋಡಿ, ಅಧಿಸೂಚನೆಯಲ್ಲಿ ಏನು ಹೇಳಿದ್ದಾರೆ ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ನೀವು ಆಲ್ರೆಡಿ ನೀವು ಗಮನಿಸಿದ್ದೀರಿ. ಎಲ್ಲ ವಿಷಯಗಳನ್ನು ತಾವು ತಿಳ್ಕೊಂಡು ಬಹಳ ನಾವು ತಯಾರಿಯನ್ನು ಆರಂಭಿಸಬೇಕಾಗಿ ಸ್ನೇಹಿತರೆ. ಸ್ನೇಹಿತರೆ, ಬಹಳ ಇಂಪಾರ್ಟೆಂಟಾಗಿ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂದರೆ, ನಿಮಗೆ ಪರೀಕ್ಷಾ ದಿನಾಂಕವನ್ನು ಸ್ವಲ್ಪ ನೋಡ್ಕೊಳ್ಳಿ. ಹನ್ನೊಂದು ಎರಡನೇ ತಾರೀಕಿದೆ, ಇದೇ ತಿಂಗ್ ಇದೇ ವರ್ಷದ ಹನ್ನೊಂದನೇ ತಿಂಗಳು. ಈಗ ಆಲ್ರೆಡಿ ನಡೀತಿರ್ತಕ್ಕಂಥದ್ದು ಸೆಪ್ಟೆಂಬರು. ನಿಮಗೆ ಕರೆಕ್ಟಾಗಿ ಇನ್ನು ಎರಡು ತಿಂಗಳ ಅವಕಾಶ ಇದೆ. ಹಾಗಾಗಿ ನೀವು ಸಿದ್ಧತೆಯನ್ನು ಈಗಿನಿಂದಲೇ ಆರಂಭಿಸಿದರೆ ಬಹಳ ಅದ್ಭುತವಾದಂತಹ ಅಂಕಗಳನ್ನು ನೀವು ತೆಗೆದುಕೋಬೋದು. ಈಗಾಗಲೇ ಯಾವ್ಯಾವ ಪ್ರೊಸೀಜರು ಅಂತಕ್ಕಂಥದ್ದನ್ನು ಇದನ್ನು ಹೇಳಿ ಹೇಳಿದ್ದಾರೆ. ನಾನು ಇದನ್ನು ಜಾಸ್ತಿ ಬಗ್ಗೆ ಹೇಳೋಕ್ಕೆ ಹೋಗಲ್ಲ ನಿಮಗೆಲ್ಲ. ಇದಕ್ಕೇನು ಗರಿಷ್ಠ ವಯೋಮಿತಿ ಇರ್ತಕ್ಕಂಥದ್ದು ಏನೂ ಇರಲ್ಲ. ಇಲ್ಲಿ ಪತ್ರಿಕೆ ಒಂದು, ಪತ್ರಿಕೆಯಲ್ಲಿ ಎರಡಲ್ಲಿ ಏನು ಹೇಳ್ತಾರೆ, ನಾನು ಸಿಲೆಬಸ್ ಬಗ್ಗೆ ಆಲ್ರೆಡಿ ಅಲ್ಲಿ ಹೇಳಿದ್ದೀನಿ, ಅದನ್ನು ಅಲ್ಲಿ ನೋಡ್ಕೊಳ್ಳಿ. ಇದು ಜಸ್ಟ್ ಸುಮ್ಮನೆ ನೋಡೋಣ ಅಂತ ತೆಗೆದೆ. ಇವತ್ತಿನಿಂದಲೇ ನೀವು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಟೈಮ್ ಟೇಬಲ್ ಹಾಕ್ಕೊಂಡು ಯಾವ ರೀತಿಯಲ್ಲಿ ನಾವು ಎರಡು ತಿಂಗಳಲ್ಲಿ ಇರ್ತಕ್ಕಂಥ ಎರಡು ಪತ್ರಿಕೆಗಳು ಯಾವುದು, ಒಂದು ಮೊದಲ ಪತ್ರಿಕೆ ಸಾಮಾನ್ಯ ಜಿ ಕೆ ಪತ್ರಿಕೆ, ಅದರಲ್ಲಿ ಟೀಚಿಂಗ್ ಅಪ್ಟಿಟ್ಯೂಡ್ ಬಗ್ಗೆ ಕೇಳ್ತಕ್ಕಂಥದ್ದು ಬಗ್ಗೆ, ಜೊತೆಗೆ ಎರಡನೇ ಪತ್ರಿಕೆ ನಮ್ಮ ಮೇಜರ್ ಸಬ್ಜೆಕ್ಟನ್ನು ಯಾವ ರೀತಿಯಲ್ಲಿ ನಾವು ಸಿದ್ಧತೆಯನ್ನು ಆರಂಭಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಟೈಮ್ ಟೇಬಲನ್ನು ಹಾಕ್ಕೊಳ್ಳಿ. ಹಂತ ಹಂತವಾಗಿ ನಾನು ಎಲ್ಲ ವಿಡಿಯೋಗಳನ್ನು ನೋಡ್ತಾಯಿರಿ. ಖಂಡಿತ ಎಲ್ಲ ಅಂಶಗಳನ್ನು ಈ K-SET ಪರೀಕ್ಷೆ ಮುಗಿಯೋದ್ರೊಳಗೆ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.